ಲೀಲಾ ಜಲದೇವತಾ ತಾಂ ಸತ್ಸರೋಜ ಕೌಸಲ್ಯಾಯ ಲಸತ್ ಬೋಧಿಂ ಸಂದ ಹನುಮನ್ಪಾಸ್ಮಿ ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ. ಉತ್ತುಂಗೇ ನಮಃ. ಯುದ್ಧೇ ನಮಃ. ರತ್ನಾಕರೇ ರಮ್ಯೆ ರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂಸ ಪ್ರಿಯಂತಾಂ ಗುರವೋ ಮಮ. ವಾಲ್ಮೀಕಿ ಕವಯ ಸರ್ಗಾ ಇವ ಸ್ವಸ್ತಸ್ತು.
ಸರ್ ಹರಿ ಓಂ. ತಮ್ಮ ಧ್ವನಿ ಕೇಳಿಸ್ತಾ ಇಲ್ರಿ, ವಾಯ್ಸ್ ಬ್ರೇಕ್ ಆಗ್ಲಿಕತ್ತ ಸರ್. ವಾಯ್ಸ್ ಬ್ರೇಕ್ ಈಗ ಸರಿ ಕೇಳ್ತಾ ಸರ್.
ಕೇಳಿಸ್ತಿಲ್ವಾ? ಹಾ, ಎಪ್ಪತ್ತು. ಹ್ಮ್ ಮತ್ತಾನ್ ಮತಂಗಜಾನ್ ಸಿಂಹಾನ್ ಇವೆಲ್ಲವನ್ನು ಕೂಡ ಕಪಿಗಳು ರಾಕ್ಷಸರ ನಡುವೆ ಇದ್ದವುಗಳನ್ನೆಲ್ಲವನ್ನು ಕೂಡ ಸಂಹರಿಸಿದ. ಅಂದ್ರೆ ಅವುಗಳು ಕೊಂದು ಹಾಕಿದವು. ಆ ಕತ್ತೆ ಕಿರುಬ ಎಲ್ಲಾ ತರದ ಜೀವ ಜೀವಿಗಳನ್ನು ಕೂಡ. ಆ ತರಕ್ಷು ಅಂದ್ರೆ ನಾನು ನಿನ್ನೆ ಆ ಚಿರತೆ ಅನ್ನೋ ಅರ್ಥದಲ್ಲಿ ಹೇಳಿದೆ, ಅದು ಕತ್ತೆ ಕಿರುಬ ಅಂತ ಅದಕ್ಕೆ ಇನ್ನೊಂದು ಪದವನ್ನ ನಾವು ಬಳಸುವಂತದ್ದು. ಕಪೀನ್ಯೂಥ ಪರಿ ಹ ಯಾರು ಹೇಳ್ತಾರೆ? ಶ್ರೀ ವೈಷ್ಣವಿ. ಕಪೀನ್ಯೂಥ ಪರಿಭ್ರಷ್ಟಾನ್.
ಕಪ್ ಕಪೀನ್ಯೂಥ ಪರಿಭ್ರಷ್ಟಾನ್ ಕಪೀನ್ಯೂಥ ಪರಿಭ್ರಷ್ಟಾನ್.
ಅನ್ವಿಷ್ಯಾನನ್ ಅನ್ವಿಷ್ಯಾನ್ವಿಷ್ಯ ಧಾವತ
ಅನ್ವಿಷ್ಯಾನ್ವಿಷ್ಯ ಧಾವತ ಅನ್ವಿಷ್ಯಾನ್ವಿಷ್ಯ ಧಾವತ.
ಮೇಘ ಗಂಭೀರನಾದೇನ
ಮೇಘಗಂಭೀರನಾದೇನ ಮೇಘಗಂಭೀರನಾದೇನ.
ಹನುಮಾನ್ ಆಹ್ವಯತ್ ಸುಖಂ.
ಹನುಮಾನಾಹ್ವಯತ ಹನುಮಾನಾಹ್ವಯತ್ ಸುಖಂ ಹನುಮಾನಾಹ್ವಯತ್ ಸುಖಂ.
ಹ್ಮ್ ಹನುಮಂತ ಎಲ್ಲರನ್ನೂ ಕೂಡ ಆ ಅಂದ್ರೆ ತಮ್ಮ ಗುಂಪಿನಿಂದ ಬೇರೆಯಾದಂತಹ ಎಲ್ಲ ಕಪಿಗಳನ್ನು ಕೂಡ ಅವರು ದಾರಿ ತಪ್ಪಿ ಎಲ್ಲೆಲ್ಲೋ ಓಡಾಡ್ತಾ ಇದ್ರು, ಅವರನ್ನೆಲ್ಲ ಒಟ್ಟು ಕೂ ಆ ಸೇರಿಸಿ ಒಂದು ಕಡೆಗೆ ಸೇರುವಂತೆ ಕರೆದ ಅನ್ನೋದನ್ನ ಹೇಳ್ತಿದ್ದಾರೆ. ಆ ಹನುಮಾನ್ ಯೂತೇಭ್ಯ ಪರಿಭ್ರಷ್ಟಾನ್ ಅನ್ವಿಷ್ಯ ಅನ್ವಿಷ್ಯ, ಅವ್ರು ಎಲ್ಲೆಲ್ಲಿದ್ದಾರೋ ತಮ್ಮ ತಮ್ಮ ಗುಂಪಿನವರು ಎಲ್ಲೆಲ್ಲಿದ್ದಾರೋ ಅವರೆಲ್ಲ ದಾರಿ ತಪ್ಪಿದ ಕಪಿಗಳನ್ನೆಲ್ಲ ಪರಿಭ್ರಷ್ಟಾನ್ ಆ ಧಾವತಃ ಎಲ್ಲೋ ಓಡ್ತಾ ಇದ್ದಂತಹ ಕಪೀನ್ ಕಪಿಗಳನ್ನು ಮೇಘ ಗಂಭೀರಯ ಗಂಭೀರನಾದೇನ ಮೋಡದ ದನಿಯಂತೆ ಗಂಭೀರವಾದ ದನಿಯಿಂದ ಚೆನ್ನಾಗಿ ಅವರನ್ನ ಪ್ರೀತಿಯಿಂದ ಆಹ್ವಯತ್ ಕರೆದನು. ಹನುಮಂತ ತಮ್ಮ ಯೂಥ ಅಂದ್ರೆ ಗುಂಪು, ಯೂಥ ಅಂದ್ರೆ ಸೇನೆಯ ಸಮೂಹ, ಆ ಸಮೂಹದಿಂದ ಪರಿಭ್ರಷ್ಟಾನ್ ಎಲ್ಲೋ ತಪ್ಪಿ ಹೋಗಿರುವಂತಹ ಕಪಿಗಳನ್ನ ಪರಿಭ್ರಷ್ಟಾನ್ ಕಪೀನ್ ಅನ್ವಿಷ್ಯ ಅನ್ವಿಷ್ಯ ಹುಡುಕಿ ಹುಡುಕಿ ಅವರಿಗೆ ಕೇಳುವ ಹಾಗೆ ಮೇಘ ಗಂಭೀರವಾದ ಮಾತಿನಿಂದ ತನ್ನೆಡೆಗೆ ಕರೆಸಿಕೊಂಡ, ಅವರನ್ನು ಕೂಗು ಹಾಕಿ ಕರೆದ ಅನ್ನೋದನ್ನು ಹೇಳ್ತಿದ್ದಾರೆ. ಆ ಕೇಚನ ಕಪಯಃ ಸೀತಾನ್ವೇಷಣ ತತ್ಪರಾಹ ಸ್ವ ಸ್ಥಾನಾತ್ ಭ್ರಷ್ಟಾಹ ಅನ್ಯತ್ರ ಅನ್ಯತ್ರ ಜಗ್ಮತ್ತುಃ. ತದಾ ಹನುಮಾನ್ ತಾನ್ ಸರ್ವಾನ್ ಅಪಿ ಅನ್ವಿಷ್ಯ ಸ್ವಯೂಥಪಂ ಸ್ವಸಮೂಹಂ ಯೋಜಯಿತುಂ ತಾನ್ ಪ್ರೀತ್ಯ ಆಹ್ವಯಾಮಾಸ. ಕಪೀನ್ ದ್ವಿತೀಯ ವಿಭಕ್ತಿ ಬಹುವಚನ ಧಾವಂತೌ ಧಾವತಃ ದ್ವಿತೀಯ ವಿಭಕ್ತಿ ಬಹುವಚನ. ಮೇಘ ಗಂಭೀರನಾದೇನ, ಮೇಘ ಗಂಭೀರನಾದ ಅನ್ನೋದು ಆ ಮೋಡದ ಧ್ವನಿ ಹೇಗೆ ಅತ್ಯಂತ ಗಂಭೀರವಾಗಿರುತ್ತೋ ಹಾಗೆ ಈ ನಾದವು ಕೂಡ ಅತ್ಯಂತ ಗಂಭೀರವಾಗಿರುವಂಥದ್ದು.
ತೃತೀಯ ವಿಭಕ್ತಿ ಏಕವಚನ. ಹನುಮಾನ್ ಹನುಮಂತನು, ಆಹ್ವಯತ್ ಕರೆದನು, ಸುಖಂ ಅದು ಕ್ರಿಯಾವಿಶೇಷಣವಾದ್ರಿಂದಾಗಿ ದ್ವಿತೀಯ ವಿಭಕ್ತಿ ಅಂತ ಲೆಕ್ಕ. ಮೇಘ ಗಂಭೀರ ವಾಚ ನಾದೇನ ಸುಖಂ ಆಹ್ವಯತ್, ಕಪಿಗಳನ್ನ ಸುಖವಾಗಿ ಪ್ರೀತಿಯಿಂದ ಆತ್ಮೀಯತೆಯಿಂದ ಕರೆದ. ನೆಕ್ಸ್ಟ್ ಯಾರಿದ್ದಾರೆ? ನವನಿಧಿಯವರು ಹೇಳಿ. ಕ್ಷುತ್ಪಿಪಾಸಾ ಪರಿಶ್ರಾಂತಾಃ
ಕ್ಷುಪ್ತಿಪಾಸ ಪರೀಕ್ಷ ಪರೀಕ್ಷಾಂತಾಃ ಕ್ಷುಪ್ತಿಪಾಸ ಪರೀಕ್ಷಾಂತಾಃ
ಶುಷ್ಕಕಂಠಾ ಶ್ರಮಾತುರಾಃ
ಶುಷ್ಕಕಂಠಾಶ್ರಮಾತುರಾಃ ಶುಷ್ಕಕಂಠಾಶ್ರಮಾತುರಾಃ
ಪಾನೀಯಪಾನಂ ವಾಂಛಂತೋ
ಪಾನೀಯಪಾನಂ ವಾಂಛಂತೋ ಪಾನೀಯಪಾನ್ ಪಾನಂ ವಾಂಛಂತೋ
ದದೃಶುಸ್ತೆ ಮಹಾಗುಹಾಂ.
ದದೃಶುಸ್ತೆ ಮಹಾಗುಹಾಂ ದದೃಶುಸ್ತೆ ಮಹಾಗುಹಾಂ.
ಕ್ಷುತ್ ಅಂದ್ರೆ ಹಸಿವು, ಪಿಪಾಸ ಅಂದ್ರೆ ನೀರಡಿಕೆ, ಪರಿಶ್ರಾಂತ ಅಂದ್ರೆ ಅವುಗಳಿಂದ ಒದ್ದಾಡ್ತಾ ಇರುವಂತಹ ಕಪಿಗಳು. ಪರಿಶ್ರಾಂತ ಅಂದ್ರೆ ಶ್ರಮ ಆಗಿದೆ ಈಗ. ಕ್ಷುತ್ಪಿಪಾಸ ಪರಿಶ್ರಾಂತಾಹ, ಹಸಿವು ನೀರಡಿಕೆ ನೀರಡಿಕೆಗಳಿಂದ ಶ್ರಮವಾದಂತಹ ಶುಷ್ಕ ಕಂಠಾಹ, ಒಣಗಿದ ಕಂಠಗಳುಳ್ಳ ಶ್ರಮಾತುರಾಹ. ಆ ಶ್ರಮ ಕೇವಲ ಆ ಒಂದು ಕ್ಷಣಕ್ಕೆ ಸುಸ್ತು ಅಂತಲ್ಲ, ದೇಹ ಒಂಥರ ಆ ಪೆಟ್ಟು ಬಿದ್ದು ನಜ್ಜುಗುಜ್ಜಾದ ಹಾಗೆ ಅವರಿಗೆ ಮುಂದೆ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಶ್ರಮಾತುರಾಹ. ಪಾನೀಯ ಪಾನಂ ವಾಂಛಂತಹ, ನೀರು ಕುಡಿಬೇಕು ಅಂತ ಅವರಿಗೆ ತುಂಬಾ ಅನ್ನಿಸ್ತಿದೆ. ಪಾನೀಯ ಪಾನಂ ವಾಂಛಂತಹ, ಆ ಪಾನೀಯವನ್ನು ಕುಡಿಬೇಕು ಅಂತ ಅಪೇಕ್ಷೆ ಪಡ್ತಾ ಇರುವಂತಹ ಆ ಆ ಎಲ್ಲ ಕಪಿಗಳು ಮಹಾಗುಹಾಂ ದದೃಶುಹು. ಮಹಾಗುಹಾ ಅಂತಂದ್ರೆ ಆ ಅಲ್ಲೇ ಕಾಡಿನಲ್ಲಿ ಒಂದು ದೊಡ್ಡ ಗುಹೆ ಇತ್ತು, ಕಪಿಗಳು ಆ ಗುಹೆಯನ್ನ ನೋಡಿದ್ರು ಅಂತ ಹೇಳ್ತಿದ್ದಾರೆ. ಮಹಾಗುಹಾಂ, ಕಾಡು ಅಂದ್ಮೇಲೆ ಬೆಟ್ಟ ಗುಡ್ಡಗಳು ಅಂತಂದ್ಮೇಲೆ ಗುಹೆಗಳು ಇದ್ದೇ ಇರ್ತವೆ. ಆ ಗುಹೆಗಳ ನಡುವೆ ಆ ಯಾವುದೋ ಒಂದು ದೊಡ್ಡ ಗುಹೆ ಕಾಣಿಸ್ತು. ಆ ಗುಹೆಯಲ್ಲಿ ಏನಾದ್ರೂ ತಿನ್ಲಿಕ್ಕೆ ಸಿಕ್ಕೀತು ಅನ್ನುವ ನಿರೀಕ್ಷೆಯಿಂದ ಅದರ ಅದನ್ನು ನೋಡಿದ್ರು. ನಾರಾಯಣ. ತುಂಬಾ ಸುಲಭವಾಗಿದೆ ಪದ್ಯ. ಕ್ಷುಚ್ಚ ಪಿಪಾಸಾಚ ಕ್ಷುತ್ ಪಿಪಾಸೆ ಕ್ಷುತ್ ಪಿಪಾಸಾಭ್ಯಾಂ ಪರಿಶ್ರಾಂತ. ನಾರಾಯಣ. ಕ್ಷುತ್ ಪಿಸ ಪಿಪಾಸಾಭ್ಯಾಂ ಪರಿಶ್ರಾಂತಾಃ, ಒದ್ದಾಟ ಪಡ್ತಾ ಇರುವ. ಪ್ರಥಮ ವಿಭಕ್ತಿ ಬಹುವಚನ. ಶುಷ್ಕಾಹ ಕಂಠಾಹ ಯೇಷಾಂತೆ ಶುಷ್ಕಕಂಠಾಹ, ಪುಲ್ಲಿಂಗ ಪ್ರಥಮ ಬಹು ಬಹುವ್ರೀಹಿ ಸಮಾಸ. ಶ್ರಮೇಣ ಆತುರಾಹ ಶ್ರಮಾತುರಾಹ, ತುಂಬಾ ಒದ್ದಾಡ್ತಾ ಇದ್ದಾರೆ ಅಂತ ಅರ್ಥ. ಆತುರ ಅಂದ್ರೆ ರೋಗ ಅಂತ ಅರ್ಥ. ಮೈಯೆಲ್ಲ ತುಂಬಾ ಓಡಾಡಿ ನೋವಾಗಿ ಜಜ್ಜಿ ಹೋದಾಗ ಆಗಿದೆ ಅವರಿಗೆ, ಸಾಕಾಗಿದೆ ಕೆಲವರಿಗೆಲ್ಲ. ಅಂದ್ರೆ ಯಾರು ತುಂಬಾ ಆ ವಿಶೇಷವಾದ ಶಕ್ತಿಯಿಂದ ಕೂಡಿದವರು ಅವರಿಗೇನಾಗಿರ್ಲಿಕ್ಕಿಲ್ಲ. ಆದ್ರೆ ಬಹಳ ಜನ ಸಾಮಾನ್ಯ ಕಪಿಗಳು ಇದ್ದಾರಲ್ವಾ, ಅವರನ್ನೂ ಕೂಡ ಮನಸ್ಸಿನಲ್ಲಿ ಇಟ್ಟುಕೊಂಡು ನೋಡಿ ಹನುಮಂತ ಅವರನ್ನು ಕರೆದಿದ್ದ. ಪಾನೀಯ ಪಾನಂ, ಪಾನೀಯಸ್ಯ ಪಾನಂ, ಪಾನೀಯ ಅಂದ್ರೆ ನೀರು, ಪಾನ ಅಂದ್ರೆ ಕುಡಿಯುವಿಕೆ, ಪಾನೀಯ ಪಾನಂ. ದ್ವಿತೀಯ ಆ ದ್ವಿತೀಯ ಭಕ್ತಿ ನಪುಂಸಕಲಿಂಗ ಏಕವಚನ. ವಾಂಛನ್ ವಾಂಛಂತೌ ವಾಂಛಂತಃ, ಶತ್ರು ಪ್ರತ್ಯಯ ಅಂತ ಪುಲ್ಲಿಂಗ ಪ್ರಥಮ ಬಹು. ದದೃಶುಹು ದದರ್ಶ ದದೃಶತುಹು ದದೃಶುಹು ಲಿಟ್ ಪ್ರಥಮ ಬಹು. ತೇ ಪ್ರಥಮ ವಿಭಕ್ತಿ ಬಹು ಪುಲ್ಲಿಂಗ. ಮಹಾಗುಹಾಂ ಮಹತೀ ಚ ಸಾ ಗುಹಾ ಚ ಮಹಾಗುಹಾ ತಾಂ ಮಹಾಗುಹಾಂ ದ್ವಿತೀಯ ವಿಭಕ್ತಿ ಬಹುವಚನ. ಗುರುರಾಜ. ಮಿಶ್ರೈಃ ಪದ್ಮಪರಾಗೇಣ
ಮಿಶ್ರೈಃ ಪದ್ಮಪರಾಗೇಣ ಮಿಶ್ರೈಃ ಪದ್ಮಪರಾಗೇಣ
ಹಂಸಾದ್ಯೈರಾರ್ದ್ರ ಪಕ್ಷಿಭಿಃ
ಹಂಸಾದ್ಯೈರಾದ್ರಪಕ್ಷಿಭಿಃ ಹಂಸಾದ್ಯೈರಾದ್ರಪಕ್ಷಿಭಿಃ
ಗುಹೋತ್ಥಿತೈಸ್ತೈಃ ಕಪಯೋ
ಗುಹೋತ್ಥಿತೈಸ್ತೆ ಕಪಯೋ ಗುಹೋತ್ಥಿತೈಸ್ತೆ ಕಪಯೋ
ನೀರಂ ತತ್ರಾನುಮೇನಿರೇ.
ನೀರಂ ತತ್ರಾನುಮೇನಿರೆ ನೀರಂ ತತ್ರಾನುಮೇನಿರೆ.
ತೇ ಆ ಕಪಿಗಳು ಆ ಆ ಗುಹೆಯ ಬಾಗಿಲಿನಿಂದ ಆಚೆಗೆ ಒಂದಿಷ್ಟು ಪರಿಮಳ ಬಂತು. ಗಾಳಿ ಬೀಸಿದಾಗ ಪರಿಮಳ ಬಂದಾಗ ಆ ಪರಿಮಳದಲ್ಲಿ ಪದ್ಮದ ಪರಿಮಳ, ಆ ಪರಿಮಳದಲ್ಲಿ ಕಮಲದ ಪರಿಮಳ ಬಂತು. ಕಮಲದ ಪರಿಮಳ ಬಂತು ಅಂದ್ರೆ ಇಲ್ಲೆಲ್ಲೋ ಕಮಲ ಇದೆ ಅಂತ ಅರ್ಥ. ಕಮಲ ಇದೆ ಅಂತಂದ್ರೆ ಅದು ನೀರಲ್ಲಿರ್ಬೇಕು, ಅಂದ್ರೆ ನೀರಿದೆ ಅನ್ನೋದು ಗೊತ್ತಾಯ್ತು ಒಂದು. ಅದರ ಜೊತೆಗೆ ಹಂಸ ಮೊದಲಾದ ಪಕ್ಷಿಗಳ ಶಬ್ದ, ಅಂದ್ರೆ ನೀರಿನಲ್ಲೇ ಓಡಾಡುವಂತಹ ಶಬ್ದ ಅವ್ರಿಗೆ ಕೇಳಿಸ್ತು. ಆ ಪಕ್ಷಿಗಳಿಂದ ಏನ್ ಗೊತ್ತಾಯ್ತು ಅಂತಂದ್ರೆ ತತ್ರ ನೀರಂ, ಅಲ್ಲಿ ಖಂಡಿತ ಗುಹೆಯಲ್ಲಿ ನೀರಿದೆ ಅಂತ ಅವರು ಅನುಮೇನಿರೆ, ಊಹೆ ಮಾಡಿದ್ರು. ಅವ್ರಿಗೆ ಗೊತ್ತಾಯ್ತು ಖಂಡಿತ ಇಲ್ಲೆಲ್ಲೋ ನೀರಿದೆ. ಆ ಕಪಿಗಳು ಪದ್ಮಪರಾಗೇಣ, ಪದ್ಮಪರಾಗ ಅಂದ್ರೆ ಪದ್ಮಾನಾಂ ಪರಾಗ, ಪರಾಗ ಅಂದ್ರೆ ಧೂಳು ಅಥವಾ ಪರಿಮಳ, ಪದ್ಮಪರಾಗೇಣ ಪದ್ಮದ ಪರಿಮಳದ ಕಣಗಳಿಂದಾಗಿ ಹಂಸಾದ್ಯೈಹಿ ಆರ್ದ್ರ ಪಕ್ಷಿಭಿಹಿ, ಹಂಸವೇ ಮೊದಲಾದ ನೀರಿನ ಪರಿಸರದಲ್ಲಿ ವಾಸ ಮಾಡುವಂತಹ, ಆರ್ದ್ರ ಅಂದ್ರೆ ಹಸಿ, ಹಸಿ ಜಾಗ, ಜಲವನ್ನ ಆಶ್ರಯಿಸಿಕೊಂಡಿರುವಂಥವುಗಳು ಆರ್ದ್ರ. ಆರ್ದ್ರ ಪಕ್ಷಿಭಿಹಿ ನೀರಿನಿಂದ ಮೈಯನ್ನ ತೊಯಿಸಿಕೊಂಡು ಓಡಾಡುವ, ನೀರಿನಲ್ಲೇ ಖುಷಿ ಪಡುವಂತಹ ಹಕ್ಕಿಗಳ ಗುಂಪಿನಿಂದಾಗಿ ಗುಹೋತ್ಥಿತೈಹಿ ಗುಹೆಗಳಿನ್ ಗುಹೆಯಿಂದ ಗುಹೆ ಗುಹೋತ್ಥಿತೈಹಿ ಅಂದ್ರೆ ಅದು ಗುಹೆಯಿಂದ ಹೊರಗೆ ಬಂದಿದೆ. ಆರ್ದ್ರ ಪಕ್ಷಿಗಳೆಲ್ಲವೂ ಕೂಡ ಗುಹೆಗಳಿಂದ ಹೊರಕ್ಕೆ ಬಂದಿದೆ. ಅದರಿಂದಾಗಿ ಆ ಪಕ್ಷಿಗಳಿಂದ ಹಂಸಾದ್ಯೈಹಿ ಗುಹೋತ್ಥಿತೈಹಿ ಆರ್ದ್ರ ಪಕ್ಷಿಭಿಹಿ ನೀರಂ ಅನುಮೇನಿರೆ, ಇಲ್ಲಿ ಖಂಡಿತ ನೀರಿದೆ ಅಂತ ಅವುಗಳು ತಿಳಿದವು. ಅಂದ್ರೆ ಎರಡೂ ಹಾಗೆ ಅನ್ವಯ ಮಾಡಬಹುದು. ಅಂದ್ರೆ ಹಂಸ ಪಕ್ಷಿಗಳು ಆ ಗುಹೆಯಿಂದ ಹೊರಗೆ ಬಂದು ಒಂದು, ಆ ಪರಿಮಳವೂ ಕೂಡ ಗುಹೆಯ ಭಾಗ ಭಾಗದಿಂದಲೇನೆ ಅವರ ಮೂಗಿಗೆ ಬಡಿಯಿತು. ಆದ್ರಿಂದಾಗಿ ಇಲ್ಲಿ ನೀರಿದೆ ಅಂತ ಕಪಿಗಳಿಗೆ ಗೊತ್ತಾಯಿತು. ಆ ಪದ್ಮಪರಾಗೇಣ ಮಿಶ್ರೈಹಿ, ಪದ್ಮಪರಾಗದಿಂದ ತುಂಬಿಕೊಂಡಿರುವ ಬೆರೆತಿರುವಂತಹ ಆ ಪರಿಮಳ ಅಂತ ಒಂದು, ನೀರಿನಿಂದ ಪರಿಮಳ, ಪರಿಮಳದ ಜೊತೆಗೆ ಒಂದು ತಂಪು ಗಾಳಿ ಇತ್ತು, ಅದು ನೀರಿನಿಂದ ಕೂಡಿತ್ತು ಅಂತ ಗೊತ್ತಾಗತ್ತೆ. ಅದು ಬಾ ಆ ಏನು ಗುಹೆಯ ಬಾಯಿಯಿಂದಲೇ ಹೊರಗೆ ಬಂದಿದೆ ಅಂತ ಅವರಿಗೆ ಅದು ಗೊತ್ತಾಯ್ತು. ಅದು ಗುಹೋತ್ಥಿತೈ, ಅದರ ಬಾಗಿಲಿಂದಲೇ ಬಂದ ಪರಿಮಳ ಆದ್ರಿಂದಾಗಿ ಪಕ್ಷಿಗಳು ಕೂಡ ಅದೇ ಜಾಗದಿಂದ ಹೊರಕ್ಕೆ ಬಂತು, ಆದ್ರಿಂದಾಗಿ ಗುಹೆಯಲ್ಲಿ ನೀರಿದೆ ಅಂತ ಅವುಗಳಿಗೆ ಗೊತ್ತಾಯ್ತು ಕಪಿಗಳಿಗೆ. ಮಿಶ್ರೈಹಿ ತೃತೀಯ ವಿಭಕ್ತಿ ಬಹುವಚನ. ಪದ್ಮಪರಾಗೇಣ, ಪದ್ಮಾನಾಂ ಪರಾಗಃ ಪದ್ಮಪರಾಗಃ ತೇನ ಪದ್ಮಪರಾಗೇಣ. ಹಂಸಃ ಆದ್ಯಃ ಯೇಷಾಂತೆ ಹಂಸಾದ್ಯಾಃ ತೈಃ ಹಂಸಾದ್ಯೈಃ ಆರ್ದ್ರಪಕ್ಷಿಭಿಃ, ಆರ್ದ್ರಪಕ್ಷಿ ಆರ್ದ್ರಾಃ ಪಕ್ಷಾಃ ಯೇಷಾಂ ಸಂತಿ ಇತಿ ಆರ್ದ್ರಪಕ್ಷಿಣಃ ತೈಃ ಆರ್ದ್ರಪಕ್ಷಿಭಿಃ ಅಂದ್ರೆ ಹಸಿಯಾದ ಆ ರೆಕ್ಕೆಗಳಿಂದ ಕೂಡಿದ. ಗುಹೋತ್ಥಿತೈಹಿ ಅದು ಕೂಡ ತೃತೀಯ ಭಕ್ತಿ ಬಹುವಚನ. ಗುಹಾಯಾಹ ಉತ್ಥಿತೈಹಿ ಗುಹೋತ್ಥಿತೈಹಿ ತೇ ಷಷ್ ದ್ವಿತೀಯ ಭಕ್ತಿ ಬಹುವಚ ಪ್ರಥಮಾ ಭಕ್ತಿ ಬಹುವಚನ. ಕಪಯಃ ಪ್ರಥಮಾ ಭಕ್ತಿ ಬಹುವಚನ. ನೀರಂ ನಪುಂಸಕಲಿಂಗ ದ್ವಿತೀಯ ಏಕ ತತ್ರ ಷಷ್ಠಿ ಏಕ ತತ್ರ ಅವ್ಯಯ ಅನುಮೇನಿರೆ ಮನುವಬೋಧನೆ ಲಿಟ್ ಪ್ರಥಮ ಬಹು. ಭೂಷಣ್ ಅವ್ರು ಹೇಳಿ. ಅಸ್ತ್ಯಧೋ ವಾರಿಮಾನ್ ದೇಶ
ಅಸ್ತ್ಯದೋ ವಾರಿಮಾನ್ ದೇಶಃ ಅಸ್ತ್ಯದೋ ವಾರಿಮಾನ್ ದೇಶಃ
ಪ್ರವಿಶಾಮ ಪಿಬಾಮಕಂ
ಪ್ರವಿ ಪ್ರವಿಶಾಮ ಪಿಬಾಮಕಂ ಪ್ರವಿಶಾಮ ಪಿಬಾಮಕಂ
ಅನ್ವಿಷ್ಯಾಮ ಚ ವೈದೇಹೀಂ
ಅನ್ವಿಷ್ಯಾಮ ಚ ವೈದೇಹಿಂ ಅನ್ವಿಷ್ಯಾಮ ಚ ವೈದೇಹಿಂ
ಇತಿ ತೇ ಪ್ರಾವಿಶನ್ ಗುಹಾಂ.
ಇತಿ ಪ್ರಾವಿಶನ್ ಗುಹಾಂ ಇತಿ ತೇ ಪ್ರಾವಿಶನ್ ಗುಹಾಂ.
ಅಧಃ ವಾರಿಮಾನ್ ದೇಶಃ ಅಸ್ತಿ. ಕಂ ಪ್ರಥಮಂ ಪಿಬಾ ಪ್ರವಿಶಾಮ ಕಂ ಪಿಬಾಮ ವೈದೇಹೀಂ ಅನ್ವಿಷ್ಯಾಮ ಇತಿ ತೇ ಗುಹಾಂ ಪ್ರಾವಿಶನ್. ಅಧಃ ಕೆಳಭಾಗದಲ್ಲಿ ವಾರಿಮಾನ್ ದೇಶಃ ಅಸ್ತಿ, ನೀರಿರುವ ಜಾಗ ಖಂಡಿತ ಇದೆ. ಹೊಕ್ ಹೊಕ್ಕು ಬರೋಣ, ಪ್ರವಿಶಾಮ ಪಿಬಾಮಕಂ ನೀರನ್ನು ಕುಡಿಯೋಣ, ಅನ್ವಿಷ್ಯಾಮ ಚ ವೈದೇಹೀಂ ಅಲ್ಲಿ ಸೀತೆ ಖಂಡಿತ ಇರಬಹುದಾ ಅನ್ನೋ ಒಂದು ಅವಕಾಶಕ್ಕೂ ಕೂಡ ನಮ್ಗೆ ಉತ್ತರ ಸಿಕ್ಕೀತು. ಅದನ್ನು ಮಾಡೋಣ, ಸೀತೆಯನ್ನ ಅನ್ವಿಷ್ಯಾಮ ಇತಿತೆ ಹೀಗೆ ಯೋಚನೆ ಮಾಡ್ತಾ ಗುಹಾಂ ಪ್ರಾವಿಶನ್ ಗುಹೆಯನ್ನ ಪ್ರವೇಶ ಮಾಡಿದವು ಕಪಿಗಳು.
ಅಸ್ತಿ ಅಧಃ ಅಸ್ತ್ಯಧಃ, ಅಸ್ತಿ ಲಟ್ ಪ್ರಥಮ ಏಕ, ಅಧಃ ಅವ್ಯಯ, ಅಧಸ್ ಶಬ್ದ ಅದು. ವಾರಿಮಾನ್ ಮತು ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ದೇಶಃ ವಾರಿಮಾನ್ ಮತು ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ದೇಶಃ ಪುಲ್ಲಿಂಗ ಪ್ರಥಮ ಏಕ, ಪ್ರವಿಶಾಮ ಲೋಟ್ ಉತ್ತಮ ಬಹು, ವಿಭಾಮ ಲೋಟ್ ಉತ್ತಮ ಬಹು, ಕಂ ನೀರನ್ನು ದ್ವಿತೀಯ ವಿಭಕ್ತಿ ಏಕವಚನ, ಅನ್ವಿಷ್ಯಾಮ ಲೋಟ್ ಉತ್ತಮ ಬಹು, ಚ ಅವ್ಯಯ, ವೈದೇಹೀ ದ್ವಿತೀಯ ವಿಭಕ್ತಿ ವೈದೇಹೀಂ ಇತಿ ಅವ್ಯಯ, ತೇ ಪ್ರಥಮ ವಿಭಕ್ತಿ ಬಹುವಚನ, ಪ್ರಾವಿಶನ್ ಲಟ್ ಸಾರಿ ಲಂಗ್ ಪ್ರಥಮ ಬಹು, ಪ್ರಾವಿಶತ್ ಪ್ರಾವಿಶತಾಂ ಪ್ರಾವಿಶನ್, ಗುಹಾಂ ದ್ವಿತೀಯ ವಿಭಕ್ತಿ ಏಕವಚನ. ಗುಹಾ ಗುಹೆ ಗುಹಾಹ. ಇನ್ಯಾರಿದ್ದಾರೆ? ವಾರುಣಿಯವರು ಹೇಳಿ. ಅನ್ಯೋನ್ಯ ಹಸ್ತಗ್ರಾಹೇಣ
ಅನ್ಯೋನ್ಯಹಸ್ತಗ್ರಾಹೇಣ ಅನ್ಯೋನ್ಯಹಸ್ತಗ್ರಾಹೇಣ
ಭ್ರಾಮ್ಯಂತೋ ವಿದ್ಯ ವಿಂಧ್ಯ ಕಂದರೇ
ಭ್ರಾಮ್ಯಂತೋ ವಿಂಧ್ಯಕಂದರೆ ಭ್ರಾಮ್ಯಂತೋ ವಿಂಧ್ಯಕಂದರೆ
ನಾವಿಂದನ್ ನಿರ್ಗತೋ ನಿರ್ಗತೆ ಮಾರ್ಗಂ
ನಾವಿಂದನ್ ನಿರ್ಗತೆ ಮಾರ್ಗಂ ನಾವಿಂದನ್ ನಿರ್ಗತೆ ಮಾರ್ಗಂ.
ಹ್ಮ್ ತಮಸಾ ಯೋಜನಾಯತೆ
ತಮಸಾ ಯೋಜನಾಯತೆ ತಮಸಾ ಯೋಜನಾಯತೆ.
ಹ್ಮ್ ಆಯತ ಅಂದ್ರೆ ವಿಸ್ತೀರ್ಣ, ಯೋಜನಾಯತೆ ಒಂದು ಯೋಜನದಷ್ಟು ವಿಸ್ತಾರವಾದ ವಿಂಧ್ಯದ ಕಂದರವನ್ನ ಅಂದ್ರೆ ಆ ಗುಹೆಯ ಪ್ರದೇಶವನ್ನ ಪರಸ್ಪರ ಒಬ್ರಿಗೊಬ್ರು ಕೈ ಹಿಡ್ಕೊಂಡು ತಿರುಗಾಡ್ತಾ ತಿರುಗಾಡ್ತಾ ಸಂಚಾರ ಮಾಡ್ತಾ ಕತ್ತಲೆಯಲ್ಲಿ ಒಳಕ್ಕೆ ಪ್ರವೇಶ ಮಾಡಿದವರಿಗೆ ಸರಿಯಾಗಿ ಮಾರ್ಗ ತಿಳಿಯಲೇ ಇಲ್ಲ. ಬಾ ಗುಹೆಯ ಹತ್ರ ಹೋಗ್ಬಿಟ್ಟಿದ್ದಾರೆ, ಮುಂದೆ ಹೋಗ್ಲಿಕ್ಕೆ ಬೇಕಾದ ದಾರಿ ಅಸ್ಪಷ್ಟವಾಗಿತ್ತು ಮತ್ತು ಈ ತನಕ ಯಾರೋ ಹೋಗಿ ಬಂದ ದಾರಿಯೂ ಅದಾಗಿರ್ಲಿಲ್ಲ. ಆದ್ರಿಂದಾಗಿ ಸರಿಯಾದ ಮಾರ್ಗ ಒಳಗೆ ಹೇಗೆ ಹೋಗ್ಬೇಕು, ಎತ್ತ ಹೋಗ್ಬೇಕು, ಇದು ಯಾವ್ದು ಅವ್ರಿಗೆ ಗೊತ್ತೇ ಆಗ್ಲಿಲ್ಲ. ಹಾಗೆ ಸ್ತಬ್ಧರಾಗಿ ನಿಂತು ಬಿಟ್ರಷ್ಟೇ.
ಹ್ಮ್ ಯೋಜನ ಯೋಜನದಷ್ಟು ವಿಸ್ತಾರವಾದಂತಹ ವಿಂಧ್ಯದ ಕಂದರದಲ್ಲಿದ್ದ ಗುಹೆಯಲ್ಲಿ ಪರಸ್ಪರ ಒಬ್ರಿಗೊಬ್ರು ಕೈ ಹಿಡಿದು ತಿರುಗಾಡ್ತಾ ಸಂಚಾರ ಮಾಡ್ತಾ ಕತ್ತಲೆಯಿಂದಾಗಿ ಮರಳಿ ಬರುವ ವಿಷಯದಲ್ಲೂ ಅವರಿಗೆ ದಾರಿ ಕಾಣಲಿಲ್ಲ ಅನ್ನೋದನ್ನ ಹೇಳಿ ಅನ್ಯೋನ್ಯ ಹಸ್ತಗ್ರಾಹೇಣ. ಅನ್ಯೋನ್ಯ ಹಸ್ತಗ್ರಾಹ ಅಂದ್ರೆ ಪರಸ್ಪರ ಕೈ ಹಿಡಿದಿರುವುದು ಅಂತ ಅರ್ಥ. ಅನ್ಯೋನ್ಯಂ ಆ ಇದರ ವಿವರ ಒಂಚೂರು ಇನ್ನು ನಾಳೆ ನೋಡೋಣ ವಿಸ್ತಾರವಾಗಿ. ಇವತ್ತ ಶಬ್ದಗಳ ಚಿತ್ರಣ ಅರ್ಧಕ್ಕೆ ನಿಲ್ಲುವ ಹಾಗಾಗಿದೆ. ನಾಳೆ ಈ ಶ್ಲೋಕದ ಅನುಸಂಧಾನ ಜೊತೆಗೆ ಮುಂದಿನ ಚಿಂತನೆಯನ್ನು ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ಹರೇ ರಾಮ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ.